<laughs> ಸಂಗು, ಇದೇನಪ್ಪ ಮಹಾರಾಜ ಮಹಾರಾಜ ಕಣ್ಣಂಗೆ ಕಾಣಕತ್ತೀಯಾಳ, ಅರವಾಟಾಗಿ ಯಾಳ.
ಅತ್ತಿ ರೊಕ್ಕ ಕೊಟ್ಟಣ, ಹೆಂಡತಿ ಆರ್ಸ್ಯಾಳ. ಚಂದ ಐತ್ಯಾ?
ಮಿಂಚಾಕತ್ತಿ ಬಿಡಪ್ಪ ಅಂತೂ. ಆದ್ರೆ ಹನುಮಂತಿ ಯಾಕಿಂತ ಸೀರೆ ತಗೊಂಡ್ಲು? ಅಲ್ಲ, ಈಗಿನ ದೊಡ್ಡ ದೊಡ್ಡ ಬಾರ್ಡ್ರ್ ಒಳಗ ಮಿನ್ನ ಮಿನ್ನ ಸೀರೆ ಬರ್ತಾವು, ಇಂಥದ್ದು ಯಾಕೆ ತಗೊಂಡೆ ಹನುಮಂತಿ? ನಾನು ಹತ್ರ ರೊಕ್ಕ ಹಾಕಿದ್ನವ, ನಿಮಗೆ ಎಂಥದ್ದು ಬೇಕಂತ ತಗೋರಿ ಅಂತಂದೆ, ಇಂಥ ತಗೊಂಡ ನೋಡು. ನಾನು ಅದನ್ನ ಬೇದೆ, ಆ ಚಲೋ ತಗೋಬೇಕಿಲ್ಲ ತಂಗಿ ಅಂತೇಳಿ. ಅದೆಲ್ಲ ಚಲೋ ಐತಿ ತಂಗಿ, ಆದ್ರೆ ಹೊಸ ಡಿಸೈನ್ ತಗೊಂಡೋಗ್ಬೇಕಿಲ್ಲ. ಈ ಹಳೇ ಮುದುಕ್ಯಾರ ಗತೆ ಉಡು ಅಂತ ಸೀರೆ ತಗೊಂಡತ್ ನೋಡಿ ಇದು ನಮ್ಮ ಹುಡುಗಿ. ನನಗ ಇವು ಕಡ್ಡಿ ಸೀರೆ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಇಂಥ ತಗೊಂಡ್ ಚಿಗವ. ಇದು ಪಕ್ಕ ರೇಷ್ಮೆದೈತಿವ. ಎಲ್ಲಾರು ದೊಡ್ಡ ದೊಡ್ಡ ಬಾರ್ಡ್ರ್ ಇರೋದು ಉಡ್ತಾರ, ನನ್ನ ಹತ್ರನು ಜಗ್ಗದಾವು. ಈ ತರ ಇದ್ದಿದ್ದಿಲ್ಲ ನನಗೆ, ಯಾಕ ಇದ ಭಾಳ ಪಸಂದ್ ಆತವ ಚಿಗವ, ಅದಕ್ಕೆ ತಗೊಂಡೆ.
ನಾನು ಎಟ್ಟು ಹೇಳಿ ನಿಮ್ಗೆ ಬ್ಯಾಡ ಅಂತೇಳಿ, ಇಲ್ಲ ಇದೋ ಬೇಕು ನನಗಂತೆ ಪಟ್ಟು ಹಿಡ್ಕೊಂಡ್ ಕುತ್ಕೊಂಡ್ಲು. 4,500 ರೂಪಾಯಿ ಇದು ಸೀರೆಗೆ.
ರೇಷ್ಮೆ ಸೀರೆ ಭಾಳ ತುಟ್ಟಿದವಪ್ಪ. ನಾ 10,000 ರೂಪಾಯಿದು ದೊಡ್ಡ ಬಾಡ್ರಿ ಅಂತ ತಗೋ ಅಂದ್ರೆ ಇಂಥ ತಗೊಂಡ್ ಕುಂತತಿ ಹುಡುಗಿ. ಅಲ್ಲ ಐತಿ ಎದಿ ಮ್ಯಾಗ ನೀವು ಹಿಂಗ ಕುಬ್ಸ ಇಟ್ಕೊಂಡಿವಿ ಬರ್ರಿ ಅಂತೇಳಿ ಹೇಳ್ಬಿಟ್ರಿ ನಿನ್ನೆ, ಹಂಗ ನಿಂತಿರ್ಕಿಲ್ಲ ಓಡಿ ಬಂದೆ ನಾನು. ಅಲ್ಲ ಅಷ್ಟೊಂದು ಏನೋ ಅರ್ಜೆಂಟ್ ಇತ್ತೇವ, ಧೂಮ್ಧಾಮಾಗಿ ಮಾಡಕ್ ಬರ್ತಿದ್ದಿಲ್ಲ. ನಾನು ಅನ್ನ ನೀವ ಚಿಗವ ಧೂಮ್ಧಾಮಾಗಿ ಮಾಡ್ಬೇಕಂತೇಳಿ ಅವನ ಕಡೆಯಿಂದ 50,000 ರೂಪಾಯಿ ಇಸ್ಕೊಂಡ, ಇಸ್ಕೊಂಡು ರೊಕ್ಕ ಎದಿ ಮ್ಯಾಗ ಇಟ್ಕೊಂಡು ಗಪ್ ಚುಂಪ್ ಕೂತ್ ಬಿಟ್ಲು ನೋಡು. ನಾ ಅಡಿಗೆನೂ ಇಲ್ಲ ಏನೂ ಇಲ್ಲ ಇವ. ಮನಿ ಪೂರ್ತಿ ಮಾಡೈತ್ ನೋಡು ಅಟ್ಟ. ನಿನಗೊಬ್ಬೇಕಿಗೆ ಹೇಳೈತಿ, ಬಂದು ಬಳಗಕ್ಕೆ ಯಾರಿಗೆ ಹೇಳಿಲ್ಲ. ಅತ್ತಿ ಅವಕ್ಕೆ ಕೂಳು ಹಾಕುದು ಅಂತ ನಮ್ಮೊಂದು ಹೆಚ್ಚಿಂದ ಐತವ ಯವ್ವ, ಏಟ್ ಹೇಳಿದ್ರು ಆಟ ಅದಕ್ಕೆ. ಅಲ್ಲ ಇರೋದೊಂದು ಸಸಿ ಧೂಮ್ಧಾಮಾಗಿ ಮಾಡ್ಬೇಕಿಲ್ಲ. ಈ ಹಿಂಗ ಮಾಡೋದು ಇಡೀ ಊರಿಗೆ ಕರೆದು ಊಟ ಹಾಕಿಸ್ಬೇಕಿತ್ತು. ಕರಿ ಅಂದ್ರೆ ಇದು ಯಾಕೆ ರೊಕ್ಕ ರೊಕ್ಕ ಅಂತ ಬಡ್ಕೋತ. ನಾಳೆ ಶೆಟಿ ತಂದ್ರ ರೊಕ್ಕ ಎದಿ ಮ್ಯಾಗ ಹೇರ್ಕೊಂಡು ಹೋಗುತ್ತೆ ನಮ್ಮವ್ವ. ನಿಂದ್ರಕಿಲ್ಲ ರೊಕ್ಕ ಇಸ್ಕೊಂಡ್ಲವ ಚಿಗವ, ಏ ರೊಕ್ಕ ಹಾಕ್ ರೊಕ್ಕ ಹಾಕ್ ಅಂತೇಳಿ ಅಂತ ಹಾಕಿದ್ನವ. ಹಾಕಿಂದ ಹಿಂದೆಗಡೆ ಅದೆಲ್ಲ ಎದಕ್ಕೆ ಬೇಕಂತೇಳಿ ನಿನ್ನೆ ಜಳ ತೆಗೆದ್ಬಿಟ್ಲು. ಮತ್ತು ಇನ್ನೇನು ಮಾಡೋದು, ಎದಿ ಮ್ಯಾಗ ಹೆಂಗಾಗತ್ತ? ಅದಕ್ಕೆ ಕಾಣ್ಕೊಂಡು ಬರೋ ಮಂದಿಗೆ ಊಟ ಹಾಕಿದ್ರೆ ಆತು ಬಿಡಿಯಪ್ಪ, ನಾನು ಖರ್ಚು ಕೊಡ್ತೀನಿ ಅಂತೇಳಿ ಏನ್ಯಾ ಯಾರ ಏನ ಅಂದ್ರವ, ಅದಕ್ಕೆ ಕಾಟ್ರಿಂಗ ಏನು ಕೊಟ್ರಿಂಗ ಅಂತಂದ್ರು. ಅವ್ರಿಗೆ ಹೇಳಿ ಬಂದಾರಂತ, ಅವರ ಊಟ ತಂದು ಕೊಡ್ತಾರಂತ ನೋಡ್ರಿ.
ಒಂದ್ 25 ಮಂದಿಗೆ ಕ್ಯಾಟ್ರಿಂಗಿಗೆ ಹೇಳಿ ಬಂದೀನಿ. ಕ್ಯಾಟ್ರಿಂಗ್ ಯಾರು ಊಟ ತಂದು ಕೊಡ್ತಾರ. ಏನ್ ಕೇಳ್ತೀವಿ, ನಮ್ಗೆ ಸಾಕಾಗೋಗಿತ್ತು ನಮ್ಮ ಮಾಡೋದಕ್ಕೆ.
ನನಗೂ ನೀವು ಎದಿ ಮ್ಯಾಗ ಹೇಳಿದ್ರೆ ಅಯ್ಯ ಇದು ಹೆಂಗೆ ಏಕದಮ್ಕ ಅಂತೇಳಿ ಅನ್ಸ್ತ. ಮತ್ತು ನಿಮ್ಮ ಮಾವ ಹೇಳಿದೆ ಹಿಂಗಂತೇಳಿ, ನಿಮ್ಮ ಮಾವ ನನಗೆ ಬರೋಕ್ಕಾಗಂಗಿಲ್ಲ ಹೋಗ್ಬಿಡು ಅಂತೇಳಿ ಕಳಿಸಿದ್ನಪ್ಪ. ನಾನು ನಿಂತಿರ್ಕಿಲ್ಲ ಬಂದೇ ಬಿಟ್ಟೆ ನಮ್ಮ ಅತ್ತೆಯರಿಗೆ ಹೇಳ್ಕೊಂಡು. ಕರೆ ಅಂದ್ರಪ್ಪ, ಈ ಯಾಕೆ ಹಿಂಗತಿ ಮಾಡ್ತಾಳ ನಮ್ಮವ್ವ ಅಂತಿನ್ನ. ಸಿಗವ ಈಗ ಒಂದು ಹುರುಪು ಜಗಳ ಆಗೈತಿ. ಈ ಮಹಾರಾಜ ಕುರ್ಚಿ ಯಾಕೆ ತರಿಸಿ, ಇದನ್ನ ಹೂವಿಂದ ಡೆಕೋರೇಷನ್ ಎದಕ್ಕೆ ಮಾಡಿಸಿ ಅಂತೇಳಿ ತುತ್ತು ಜಗಳ ಮಾಡ್ಯಾಳ ನೋಡು.
ಅದಕ್ಕೂ ಅವನ ರೊಕ್ಕ ಕೊಟ್ಟ ಕೊಟ್ರು ಅವನ ರೊಕ್ಕ ನನಗೆ ಕೊಡ್ಬೇಕಿಲ್ಲ, ಇದನ್ನ ಯಾಕೆ ಮಾಡಿಸಿದ್ರಿ, ಬತ್ತಿ ಹೋಗು ಮೂಳ ಇವು ಎಲ್ಲ ಬೇಕಾಗಿತ್ತ ಅಂತೇಳಿ ಆ ನಮೂನೆ ಮಾಡಿದ್ಲವ ಯವ್ವ. ಮತ್ತ ಗಾ ಇವ್ರ ಶಿಸ್ತ ಬೇತಾ ಬೇದ್ರು ಈಗ ಎಲ್ಲಿ ಹೋಗ್ಯಾಳ ಹೋಗ್ಯಾಳ ನೋಡು. ಹನುಮಂತಿ ಬಂದ್ಗಿಂದಾಳ್ ಬಿಡು, ಬಂದಂದ್ರ ಮತ್ತ ಊರು ಉಗಮಾನ ಒಂದು ಮಾಡ್ತಾ. ಹನುಮಂತಿ ಭಾಳ ಚಂದ ಕಾಣಕತ್ತ. ನತ್ತು ಮಾಡ್ಸಿದೇನ ಎತ್ತಿ ಚಿಗವ, ನಾ ಹೇಳಿದ್ನಲ್ಲ ಆ ಒಂದು ಹಿಂಗೆ ಹಿಂಗೆ ಆತಂತೆ. ಹಾಂ ಗಾ ಆಕಿನ ಮಾಡ್ಸ್ಯಾಳ ನೋಡು ನತ್ತು, ಮತ್ತ ಗಾ ಇದು ರಾಣಿ ಹಾರ, ಕೈಯ ಬಳಿ ಆಕಿನ ಮಾಡ್ಸ್ಯಾಳವ್ವ. ಮತ್ತ ಗಾ ನಿಮ್ಮ ತಮ್ಮಗ ನೋಡಲ್ಲಿ ಆ ಸೇದು ಹಾಕದಂತ ಅದು ಚೈನಾ ಮಾಡ್ಸ್ಯಾ. ನನಗೂ ಅಂದ್ಲ, ಅದಕ್ಕೆ ಹೇಳಿನ್ಯಾನ ಮೊದ್ಲೇಕ ನಮ್ಮವ್ವ ಗೊತ್ತಾಗ್ಬಾರ್ದು, ಯಾರಿಗೆ ಗೊತ್ತಾದ್ರೂ ನಮ್ಮವ್ವ ಗೊತ್ತಾತಂದ್ರ ಮುಗಿದು ಹೋತು ಅಂತ ಹೇಳಿನ್ಯ. ಚಲೋ ಆತು ಬಿಡ್ಬೇ ಅತ್ತಿ. ಹಾಂ ಇಷ್ಟು ವರ್ಷ ನೀವು ಕಷ್ಟಪಟ್ಟಿದ್ದಕ್ಕೂ ದೇವ್ರು ಒಳ್ಳೇದು ಮಾಡಿದ ನಿಮಗೆ.
ಏ ಇನ್ನೊಂದು ವಿಷಯ ಗೊತ್ತಿಲ್ಲ ಅನ್ಬೇ ನಿನಗ? <laughs> ಅವ್ವ ರಾತ್ರೋ ರಾತ್ರೋ ಅತ್ತಿಯರ ಮನಿಗೆ ಹೋಗ್ಯಾಳ. ಹೋಗಿ ಅವ್ರು ಎಲ್ಲಿ ಇಟ್ಟಾರ ಅದನ್ನ ಅಂತೇಳಿ ಇಡೀ ಮನಿನ ಹುಡ್ಕ್ಯಾಡ್ಯಾಳ. ಹುಡ್ಕ್ಯಾಡಿ ಅಲ್ಲಿ ಏನಾತು ಏನು ಒಂದು ಗೊತ್ತಿಲ್ಲ. ಆದ್ರೆ ಆಕಿ ಲಕ್ಷ್ಮಿಗೆ ಎಚ್ಚರ ಆಗ್ಬಿಟ್ಟತೆ. ಎಚ್ಚರ ಆಗಿ ಆಕಿ ಕಳ್ಳರು ಬಂದಾರಂತ ಹಾಕ್ಯಾಕೆಂದ ಮುಚ್ಚಿಬಿಟ್ಟಾಳ. ಮತ್ತ್ 3 ದಿನ ಮುಕ್ಕೊಂಡ್ಲು. ಅಯ್ಯೋ ಏನ್ ಕೇಳ್ತೀವ ನಮ್ಮ ಒಂದು ಅಂತೀನಿ ನಾನು.
ಕರೆ ಅಂದ್ರಪ್ಪ ನನಗಂಕ್ರು ಆಕಿ ಮಾಡೋದಕ್ಕೆ ಇತ್ತ ಬರೋ ಮನ್ಸಾಗಂಗಿಲ್ಲ ನೋಡು, ಆಕಿ ಮಕ ನೋಡಕ್ ಮನ್ಸಾಗಂಗಿಲ್ಲ. ನಾಳೆ ಗಳಿಸಿ ಯಾರಿಗೆ ಇಟ್ಟು ಹೋಗಿದ್ದಿತ್ತ ಅದರ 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 ಮಕ ಮದ್ದು ಎಳಿಲಿ ತಾಯಿ ಅನಬಾರ್ದಂತೆ ಎಷ್ಟು ನಾಲಿಗೆ ಹತ್ತಿಟ್ಕೊಂತೀನಿ, ಆದ್ರೂ ಸಿಟ್ಟು ಭಾಳ ತರಿಸ್ತಾ ಆಕಿ. ಒಳ್ಳೆವ ನಾನು ಬಾಳೆ ಮಾಡ್ಕೊಂಡ್ ತಿನ್ನೋರ್ ಲಕ್ಷಣ ನೋಡಿ, ಇದು ಎಲ್ಲ ಎದಕ್ ಬೇಕಾಗಿದ್ದೀತ? ಇವ ಯಾರ ಒಪ್ಪುಣ್ಯ ಅನ್ನ ರೊಕ್ಕ ತೆಗೆದು ಇಟ್ಕೊಂಡಿದ್ರ ಹಾಕಿದ್ದಿಲ್ಲ, ಅವ್ನು ನನ್ನ ಕೈಯಾಗ ಕೊಟ್ಟಿದ್ರ ಯಾರಿಗಾರ ಬಡ್ಡಿ ಕೊಡ್ತಿದ್ದೆ, ಬಡ್ಡಿ ಮ್ಯಾ ಬಡ್ಡಿ ಬಡ್ಡಿ ಮ್ಯಾ ಬಡ್ಡಿ ಬಡ್ಡಿ ಮ್ಯಾ ಬಡ್ಡಿ ಬಡ್ಡಿ ಮ್ಯಾ ಬಡ್ಡಿ ಬರ್ತಿತ್ತು. ಇದನ್ನ ಏನ್ ಮಾಡುದು? ಅಯ್ಯಯ್ಯ ಬಾಳೆ ಮಾಡ್ಕೊಂಡು ತಿನ್ನಾರಲ್ಲಿ ನೀವು. ಅಲ್ಲನ ಒಂದಿನದ ಮಟ್ಟಿಗೆ ಇಟ್ಟೆಲ್ಲ ಬೇಕಾ? ಇಡೀ ಊರಿಗೆ ಊಟ ಹಾಕಿಸ್ತಾರಂತ. ಅಯ್ಯಯ್ಯ ಅವ್ರೇನು ತಿಂದು ಕೈ ಕುಂಡಿ ಒರೆಸ್ಕೊಂಡು ಹೋಗ್ಬಿಡ್ತಾರ, ಚಲೋ ಆಗಿ ತಡಿಗೆ ಚಲೋ ಆಗಿ ತಡಿಗೆ ಅಂತೇಳಿ. ಏನು ಅವ್ರ ಕೊಡೋದು ಅದ ಪುಡ್ದೋಸಿ 100 ರೂಪಾಯಿ ಸೀರೆ ಕೊಟ್ಟಕರ, ಇಲ್ಲ ಅಂದ್ರೆ ಒಂದು 50 ರೂಪಾಯಿ ಹಾಕೋಕರ. ಅಲ್ಲನ ಆಟ ಕಿಟ್ಟೆಲ್ಲ ಮಾಡ್ಬೇಕಾ ಹೇಳ್ರಿ ತಗ. ಅಲ್ಲನ ಈಟ್ ಮಾಡಿದ್ರು ಬ್ಯಾಡ ಅಂತಂದ್ರೆ ಇದನ್ನ ಇಟ್ಟು ಧಾಮ್ ಧಾಮ್ ಧೂಮ್ ಧಾಮ್ ಮಾಡಿರ್ತಾವ.
ಯವ್ವ ಈಗ ಒಂದ್ 50,000 ರೂಪಾಯಿ ಇಸ್ಕೊಂಡಿಲ್ಲ ಅತ್ತಿ ಕಡೆ. ಈಗ ಇದನ್ನು ಅತ್ತಿನ ಖರ್ಚು ಮಾಡ ಒಂದಿಟ ಸುಮ್ಮನೆ ಇರ್ಬಿ ಇವ. ಏನ್ ಬಿ ಇವ ನಾಳೆ ಸತ್ತಾಗ ರೊಕ್ಕ ಎದೆ ಮ್ಯಾಗ ಹೇರ್ಕೊಂಡು ಹೋಗ್ತೇನ್ ಬಿ.
ಅಯ್ಯಯ್ಯ ನನಗೆ ಇಟ್ಟು ಅಂತೀರಲ್ಲ, ರೊಕ್ಕದ ಬೆಲೆ ಈಗ ಗೊತ್ತಾಗಿಲ್ಲೋ, ಇನ್ನೊಂದಿತ್ತು ದಿನಕ್ಕ ರೊಕ್ಕದ ಬೆಲೆ ಗೊತ್ತಾಕತ್ ನಿಮ್ಗೆ. ಯಾತಿ ನೀ ಎಲ್ಲ ರೊಕ್ಕ ತೆಗೆದು ಇಟ್ಟು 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 ಕುಂದಿರ್ತಿ. ಹಿಂದಕ್ಕೊಮ್ಮೆ ನೋಟ್ ಬ್ಯಾನ್ ಆಗಿದ್ದು ಗೊತ್ತನ, ಹೊಳ್ಳಿ ಬ್ಯಾನ್ ಅದು ಅಂದ್ರ ಕುಂದಿರ್ತಿ ನೋಡು, ಅದು ಇಲ್ಲ ಇದು ಇಲ್ಲ.
<laughs> ಆಗ ಅಂಕರು 1.5 ಲಕ್ಷ ರೂಪಾಯಿ ಕಳ್ಕೊಂಡಾಳ ನಮ್ಮವ್ವ. ಯಾರಿಗೆ ಮಾಡಿದ್ರಿ ಬನಶಂಕರಿ ಅಂದ್ರ ಯಾರಿಗೆ ಓದ್ತದ.
ನೋಡ್ಬೇಕೀಗವ, ಏನ ಮಕ್ಳು ಆಸೆ ಪಡ್ತಿರ್ತಾರ, ಮಾಡೈತಿ ಹೋಲ್ ಬಿಡಿಯವ. ಏನು ರೊಕ್ಕ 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 ಅಂತ ಬಡ್ಕೋತಿ, ನಾಳೆ ಎದ್ಮ್ಯಾಗ ಹೇರ್ಕೊಂಡು ಹೋಗ್ತೀವಿ ಚಿಗವ. ಮನುಷ್ಯಾಗ ನೋಡುವ ಮನುಷ್ಯನ ಮುಖ್ಯ ಯವ್ವ. ಜೀವದಕ್ಕಿನ್ನ ಇನ್ನೊಂದು ಬೆಲೆ ಯಾವ್ದು ದೊಡ್ಡದೈತಿ? ಇರೋ ಮಠ ಚಂದಾಗ ಖುಷಿಯಾಗಿ ಒಟ್ಟರು ಕೂಡ ನಕ್ಕೊಂತ ಆಡ್ಕೊಂತ ಖುಷಿ ಜೀವನನ ಖುಷಿಯಿಂದ ಕಳೆದು ಹೋಗ್ಬೇಕು. ಒಟ್ಟು ರೊಕ್ಕ ಹಾಳು ಮಾಡ್ಬೇಕಂತಲ್ಲ, ಜೀವನಕ್ಕೆ ಏಟ್ ಬೇಕು ಆಟ ಇಟ್ಕೋಬೇಕು. ಅದು ಬಿಟ್ಟು ಹೊಟ್ಟೆ ಬಟ್ಟಿ ಕಟ್ಟಿ ಎಲ್ಲ ಮಾಡ್ಕೊಂಡು ಏನೂ ಕಾಣ್ಲಾರ್ದ ಸತ್ತು ಹೋಗೋದು ಎದಕ್ಕೆ? ನಾ ಏನು ಕಾಣ್ತೀವಿ? ನಂದು ನೋಡಿ ಸೈಸಕ್ಕಾಗವಲ್ದು. ಈಗ ನಿನ್ನ ಗಂಡ ಒಟ್ಟು ಮಾಡ್ಕೊಂಡು ಕುಂತಾನಲ್ಲ, ಹಂಗೆ ನಾನು ಮಾಡ್ಕೊಂತೀಯನು? ಅದೇನದು ಕೊಳ ಹಾಕೊಂಡ ಅಲ್ಲಿ ಎಂತದ ಸರ? ಅದೇನ ಬಂಗಾರದ ಅನ್ಲೇ ಏನ ಅದೇನೋ ಪಾಸಿದ್ದಂತಲ್ಲ, ಪಾಸಿದ ಚಿಗವ ನಾನ ಮಾಡ್ಸೀನಿ ರಾಣಿ ಹಾರ ಅಂತಾರ ಅದಕ್ಕೆ. 3 ತೊಲಿ ಮ್ಯಾಗ ಐತೆ ಚಿಗವ, 3 ತೊಲಿ ಮ್ಯಾಗ ಐತೆ. ಹ್ಞೂ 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 ಯಾಕೋ ಈ ಸತಿ ಕೈ ಬಿಚ್ಚಿ ಬಿಡುವ. ನತ್ತನು ಮಾಡ್ಸಿದೆ ನನ್ನ ಸೊಸಿಗೆ, ಚಲೋ ಆತ. ಅದ್ರ ಬಡ್ಡಿ ಗಂಟು ಎಲ್ಲ ಸೇರಿ ಹೊಳೆ ಬಂತು. ನಮ್ಮ ಸಂಗನ ಕೊಳ್ಳಾಗಿಂದು ಎಷ್ಟು ತೊಲಿದೈತಿ ಇದು ಅಂದಂಗ ಇಷ್ಟು ರೊಕ್ಕ ಎಲ್ಲಿದ್ದ ಬಂದು ನಿನಗ? ಅಲ್ಲ, ಈಗ ಒಂದು 1.5 ತಿಂಗಳ ಹಿಂದ ಏನೇನು ಇದ್ದಿದ್ದಿಲ್ಲ, ಬೋಯ್ಕಿದ್ದಿ. ಏಕದಮ್ ಕೈ ಹೆಂಗ ಇದು? ಏನೋ ನಿಧಿ ಪದಿ ಅಂತಾರ, ಒಬ್ರ ಮುಂದೆ ಏನು ಸಕ ಶಬ್ದ ಹೊಡೆದಿಲ್ಲ. ಏನ ಇದು? ಏನಾರ ಮತ್ತ ರೊಕ್ಕದ ಗಿಡ ಹಾಕಿರೇನು ಮನ್ಯಾಗ? ಹ್ಞೂ ಅತ್ತಿ, ಮನ್ಯಾಗ ಒಂದ್ ರೊಕ್ಕದ ಗಿಡ ಹಾಕ್ಸಾಳ. ರೊಕ್ಕ ಬೇಕಾದ ಅಂದ್ರ ಹೋಗಿ ಗಿಡ ಹಿಂಗ ಹಿಂಗ ಅಗ್ಯಾಡಿಸ್ತಾಳ, ರೊಕ್ಕ ದಬ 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 ಬಿದ್ದು ಬಿಡ್ತಾವು. ತಗೊಂಡಾಕಿನ ಇಂಥ ಹೊಲ ತಗೊಳೋದು, ಮನಿ ತಗೊಳೋದು, ನಮ್ಮ ಬಂಗಾರ ಕೊಡ್ಸೋದು ಮಾಡ್ತಾಳ ನೋಡು. ನೀನು ಒಂದು ರೊಕ್ಕದ ಗಿಡ ನೆಟ್ಟು ಬಿಡು ಮನ್ಯಾಗ. ಹೌದಾ, ರೊಕ್ಕದ ಗಿಡ ಐತಿ? ಅಯ್ಯ, ನನಗೊಂದು ಗಿಡ ಕೊಡೆಯೋ ಅಂತದು, ನಾನು ಒಂದು ಗಿಡ ಹಚ್ತೀನಿ. ಆ ಗಿಡದಾಗಿದ್ದ ರೊಕ್ಕ ಹಂಗ ಬಳ ಬಳ ಬೀಳ್ತತ್ತವು, ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ. ಅದು ಎಂತ ಗಿಡ ಅದು? ಎಲ್ಲಿದ್ದ ತಂದ್ರಿ ಅದನ್ನ ಗಿಡನ? ಏ, ನನಗೊಂದು ತಗೊಂಬರ್ರಿ. ತಡಿ ಮಾಡ್ತೀನಿ ನೀನು. ಯಾಕೆ ನಿನ್ ಹತ್ರ ಎಷ್ಟು ರೊಕ್ಕ ಅದಾವು ತಗೊಂಡ್ ಹೋಗಿ ಆ ಮ್ಯಾಲೆ ಹಿರೇಗುಡ್ಡ ಐತಲ್ಲ, ಆ ಹಿರೇಗುಡ್ಡದಾಗ ಒಬ್ಬ ಅಜ್ಜ ಅದಾನ, ಅವನು ಮುಂದೆ ಅತ್ತಿ ಮನ್ಯಾಗ ಒಂದ್ ರೊಕ್ಕದ ಗಿಡ ಹಾಕ್ಸಾಳ. ರೊಕ್ಕ ಬೇಕಾದ ಅಂದ್ರ ಹೋಗಿ ಗಿಡ ಹಿಂಗ ಹಿಂಗ ಅಗ್ಯಾಡಿಸ್ತಾಳ, ರೊಕ್ಕ ದಬ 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 ಬಿದ್ದು ಬಿಡ್ತಾವು. ತಗೊಂಡಾಕಿನ ಇಂಥ ಹೊಲ ತಗೊಳೋದು, ಮನಿ ತಗೊಳೋದು, ನಮ್ಮ ಬಂಗಾರ ಕೊಡ್ಸೋದು ಮಾಡ್ತಾಳ ನೋಡು. ನೀನು ಒಂದು ರೊಕ್ಕದ ಗಿಡ ನೆಟ್ಟು ಬಿಡು ಮನ್ಯಾಗ. ಹೌದಾ, ರೊಕ್ಕದ ಗಿಡ ಐತಿ? ಅಯ್ಯ, ನನಗೊಂದು ಗಿಡ ಕೊಡೆಯೋ ಅಂತದು, ನಾನು ಒಂದು ಗಿಡ ಹಚ್ತೀನಿ. ಆ ಗಿಡದಾಗಿದ್ದ ರೊಕ್ಕ ಹಂಗ ಬಳ ಬಳ ಬೀಳ್ತತ್ತವು, ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ. ಅದು ಎಂತ ಗಿಡ ಅದು? ಎಲ್ಲಿದ್ದ ತಂದ್ರಿ ಅದನ್ನ ಗಿಡನ? ಏ, ನನಗೊಂದು ತಗೊಂಬರ್ರಿ. ತಡಿ ಮಾಡ್ತೀನಿ ನೀನು. ಯಾಕೆ ನಿನ್ ಹತ್ರ ಎಷ್ಟು ರೊಕ್ಕ ಅದಾವು ತಗೊಂಡ್ ಹೋಗಿ ಆ ಮ್ಯಾಲೆ ಹಿರೇಗುಡ್ಡ ಐತಲ್ಲ, ಆ ಹಿರೇಗುಡ್ಡದಾಗ ಒಬ್ಬ ಅಜ್ಜ ಅದಾನ, ಅವನ ಮುಂದ ತಗೊಂಡ್ ಹೋಗಿ ಇಡು. ಅವಂಗ ಹೇಳು ಹಿಂಗ ಗಿಡ ಮಾಡ್ಕೊಡ್ಬೇಕು ಅಂತೇಳಿ. ಗಿಡ ಮಾಡ್ಕೊಡ್ತಾನ, ತಂದು ಮನ್ಯಾಗ ಹಚ್ಚು, ಒಳಗ ಅಂಗಳದಾಗ ಪಡ್ಸಲ್ಯಾಗ ಹಿಂಗ ಹಚ್ಚು. ಹಚ್ಚಿದಂದ್ರ ನೋಡಿಲೆ ಅವ ಒಂದ್ ಮಂತ್ರ ಹೇಳ್ತಾನ, ಏ ಇಂದ ಗಿಡ ಉದುರಿಸಿದಿ ಬಾಳ್ ಬಾಳ್ ರೊಕ್ಕ ಬಾಳ್ ಬಾಳ್ ರೊಕ್ಕ ಬಾಳ್ ಬಾಳ್ ರೊಕ್ಕ ಉದುರ್ತಾವ ನೋಡು.
ತಡಿವಾ, ನಾನು ಹಂಗಾದ್ರೆ ಹಂಗೆ ಮಾಡ್ತೀನಿ. ಅಲ್ಲ, ಈಗ ಮನ್ಯಾಗ ಏನಿಲ್ಲ ಅಂದ್ರೆ ಒಂದು 5-6 ಲಕ್ಷ ರೂಪಾಯಿ ಐತೆ. ಅಂದ್ರೆ ಹುಡುಗಿನ ದೊಡ್ಡ ಗಿಡನೂ ಕೊಡ್ತಾನ. ಇವ್ರು ಏನು ಕೊಟ್ಟಿರ್ಬೇಕು? 1,000 ರೂಪಾಯಿ ಕೊಟ್ಟಿರ್ಬೇಕು. ಆಟ ಮಾಡ್ತೀನಿ, ಗಿಡ ತೊಗೊಂಬರ್ತೀನಿ, ಮನ್ಯಾಗ ಹಚ್ತೀನಿ, ರೊಕ್ಕನ ರೊಕ್ಕ.
ಇನ್ ಮುಗೀತು, ಎಳ್ಳು ಬೆಳ್ತಾನ ಹೋಗ್ಕಳ ಇನ್ ಹೀರೋ ಗುಡ್ಡಕ್ಕೆ.
ನೀನ ಮನೆ ಹೆಣ್ಮಗಳವ, ಉಡಿ ತುಂಬಿ ಆರತಿ ಮಾಡು. ಆರತಿ ಮಾಡವ ಇನ್ನು. ಯವ್ವ, ರೊಕ್ಕ ಬಳ ಬಳ ಬರ್ತಾವ. ಹಾಂ, ನಾಳೆ ಹೊಕ್ಕಿನಿ. ನಾ ಶುಕ್ರವಾರ ಆಗೈತೆ, ಹಂಗಾದ್ರು ಲಕ್ಷ್ಮೀ ವಾರ, ನಾಳೆ ಹೊಕ್ಕಿನಿ. ಚಿಕ್ಕವ, ಒಂದು ಹಾಡನ ಹಾಡು ಯವ್ವ. ಹಾಡ್ತೀನಿ ತಡಿವ. ನಾನು ಭಾಳ ದಿನ ಆಗೈತಿ, ನನ್ನ ಸಸಿಗೋಸ್ಕರ ಹಾಡ್ತೀನಿ. ಇಂಥದ್ದು ಒಂದು ನನಗೆ ಇದನ್ನ ಹೇಳ್ಯಾಳ ಅಂದ್ರೆ ಮತ್ತು ಹಾಡ್ಲಾರ್ದ ಇರ್ತೇನೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತೆ ಎಲ್ಲರೂ ಬೆಳಗೀರೆ, ಬಲಿದ ಗುರುವಿನ ಒಳ್ಳೆಯ ಕರುಣವ ಎಲ್ಲರೂ ಪಡೀರೆ. ಇವು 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 ಯತ್ತಿ, ನೀ ಹಾಡಿದ್ ಸಾಕು ಯವ್ವ. ಆ ಹೊಟ್ಯಾಗ ನನ್ನ ಕೂಸು ಬೆದರಾಕತ್ತತಿ, ಬೆದರಿ ಈಗ ನೋಡಿಲ್ಲಿ. ಗಾ ಒದ್ದಾಡಕತ್ತು. ಬೇಡ ಯವ್ವ, ನೀ ಹಾಡ ಹಾಡಿದ್ದು ಬೇಡ, ಸಾಕು ನೀ ಹಾಡ ಹಾಡಿದ್ದು. ನೋಡ್ರಿ, ನಮ್ಮ ಅತ್ತಿ ಹಿಂಗತಿ ಹಾಡಿದ್ಲು. ಹಾ ಹಾ ನಿಮ್ಗೂ ಯಾರ ಹಿಂಗ ಸೋಬಾನೆ ಪದ, ಇವು ಇವು ಮಂಗಳ ಪದ ಹಾಡು ಇದಿತ್ತಂದ್ರ ನಮ್ಮ ಅತ್ತಿನ ಕರೆಸ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ತಳ ಫೋನ್ ನಂಬರ್ ಕೊಡ್ತೀನಿ, ಅದಕ್ಕೆ ಫೋನ್ ಹಚ್ರಿ. <laughs> ನೋಡಿದ್ರಿಲ್ರಿ ನಮ್ಮ ವಿಡಿಯೋ? ಇವತ್ತಿನ ವಿಡಿಯೋ ಹೆಂಗಿತ್ತಂತೇಳಿ ನಮ್ಗೆ ಕಮೆಂಟ್ ಬಾಕ್ಸ್ನಾಗ ಬರುತ್ತೆ ತಿಳಿಸ್ರಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸದಾಗಿ ಯಾರು ನೋಡಕತ್ತರಂದ್ರ ದಯವಿಟ್ಟು ಹಂಗ ನೋಡಕ್ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಬ್ಬರನ್ನು ತುಳಿದು ಬೆಳೆಯುತ್ತೇನೆ ಅನ್ನೋದು ಮೂರ್ಖತನ. ತುಳಿಯಲು ನಾವು ಯಾರು, ನೀವು ಯಾರು? ಮೇಲೆ ಒಬ್ಬವನು ಇದ್ದಾನೆ, ಯಾರನ್ನ ತುಳಿಬೇಕು ಯಾರನ್ನ ಬಿಡಬೇಕು ಅಂತೇಳಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ರಾತ್ರಿ 7:30ರಿಂದ 8:30 ಒಳಗಡೆ ನಮ್ಮದು ಒಂದು ವಿಡಿಯೋ ಬರುತ್ತೆ, ದಯವಿಟ್ಟು ನೋಡ್ರಿ. ಆದಷ್ಟು ಲಗುನ ವಿಡಿಯೋ ಅಪ್ಲೋಡ್ ಮಾಡೋಕೆ ನಾನು ಪ್ರಯತ್ನ ಪಡ್ತೀನಿ ರೀ. ಅಂದ್ರೆ 7:30ಗೆ ಮೊದಲೇಕೆ ನನ್ನ ಟೈಮಿಂಗ್ ಅದ ಮೊದಲಿಂದನು, ಈಗೂ ಅದ ಟೈಮಿಂಗ್ ಮೇಂಟೈನ್ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಇವತ್ತು ಇನ್ನೊಂದು ವಿಡಿಯೋ ಮಧ್ಯಾಹ್ನ ಆಗತ್ತೆ ಇಲ್ಲ ನೋಡ್ತೀನಿ ರೀ, ಇಲ್ಲಾಂದ್ರೆ 7:30ಗೆ ಮಾಡಿ ಹಾಕ್ತೀನಿ ರೀ. ನಾನು time to time video upload ಮಾಡಬೇಕು. ನನ್ನ ವಿಡಿಯೋಗೋಸ್ಕರ ಕಾಯ್ತಿರ್ತಾರೆ ನನ್ನ ವೀಕ್ಷಕರು ಅಂತ ಅನಿಸ್ತಿರ್ತೈತಿ. ಎಲ್ಲ ಒಬ್ಬಳೇ ಮಾಡ್ಕೋಬೇಕ್ರಿ ನಾನು. ನಮ್ಮ ಮನೆಯವರು 8 ಗಂಟೆಗೆ ಹೋಗ್ಬಿಡ್ತಾರೆ. ಆಮೇಲೆ ಅವ್ರು ಬರೋದು 7, 7:15, 7:30 ಆಗ್ಬಿಡ್ತೈತಿ. ಒಂದೊಂದು ಸತಿ 8 ಗಂಟೆ ಆಗ್ಬಿಡ್ತೈತಿ. ಮತ್ತು ಮಕ್ಳದ್ದು ಏನಾರು ಸ್ಕೂಲಿಗೆ ಹೋಗೋದಿತ್ತಂದ್ರೆ ನಾನು ಹೋಗಿ ಬರಬೇಕು. ಇವತ್ತು ಮಗನ ಸ್ಕೂಲಿಗೆ ಹೋಗೋದಿತ್ತು, ಹೋಗಿ ಬಂದೆ ರೀ. ಹಿಂಗತಿ ಆಗುತ್ತೆ, ಏನು ಮಾಡಲಿ? ಲಘು ಲಘು ವಿಡಿಯೋ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಟೈಮ್ ಟು ಟೈಮ್ ಮಾಡಿ ಹಾಕಕ್ಕೆ ಇನ್ನೂ ಪ್ರಯತ್ನ ಪಡ್ತೀನಿ ರೀ. ನೋಡಿರಿ, ಈಗ ಒಂದು ಹಲ್ಲಿಂದ ಬಂತಂದ್ರೆ ಹೋಗಿ ಅದು ಹಲ್ಲಿಂದ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತೈತಿ, ಒಂದೇ ದಿನಕ್ಕೆ ಆಗುವಂಥದ್ದಲ್ಲ. ಒಂದಿನ ಕರೀತಾರೆ, ಅದು ಸ್ವಲ್ಪ ಇದನ್ನು ಮಾಡ್ತಾರೆ, ಏನೆಲ್ಲ ನೋಡಿ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ತಾರೆ. ನೆಕ್ಸ್ಟ್ ರೂಟ್ ಕೆನಲ್ ಮಾಡ್ತಾರೆ, ಮತ್ತು ಇನ್ನೊಂದು ಸತಿ ಬನ್ನಿ ಫಿಲ್ ಮಾಡ್ತೀವಿ ಅಂತಂತಾರೆ. ಹಿಂಗತಿ ಆಗ್ಬಿಡುತ್ತೆ ರೀ.
ಅದಕ್ಕೆ ಸ್ವಲ್ಪ ಇದು ಹದಿಬಿದಿ ಆಗಿಬಿಡ್ತೈತಿ. ಏನು ಮಾಡೋದ್ರಿ? ಕೆಲವೊಂದಿಷ್ಟು ಮಂದಿ ಅಂತಾರೆ ನಿಮ್ಮದು ಕೊರಿಯಾದ ಆಯ್ತು ಅಂತೇಳಿ. ನಾನು ನಿಮ್ಮನ್ನೆಲ್ಲರನ್ನೂ ನನ್ನ ಕುಟುಂಬ ಅಂತ ಅಂದ್ಕೊಂಡೀನಿ. ನನಗೆ ಏನೇ ಕಷ್ಟ ಆಗಲಿ, ಏನೇ ಸುಖ ಬರಲಿ, ನಿಮ್ಮ ಜೊತೆ ನಾನು ಈ ವಿಡಿಯೋ ಮುಖಾಂತರ ಹಾಕಿರ್ತೀನಿ ರೀ. ಈ ಗೊಂಬೆಗಳ ಮುಖಾಂತರನೂ ಹಾಕಿರ್ತೀನಿ. ಕಷ್ಟ ಇದ್ದಾಗ ಹಿಂಗೈತೆ ಅಂತ ಹೇಳ್ತೀನಿ, ಸುಖ ಬಂದಾಗ ಅದನ್ನು ಹಂಚ್ಕೊತೀನಿ. ಲಾಸ್ಟ್ನೇದು ಒಂದು ಒಂದು ನಿಮಿಷ ನಾನು ಮಾತಾಡಿನಲ್ರಿ, ನಿಮ್ಗೆ ಅದು ಕೇಳೋಕ್ಕಾಗ್ಲಿಕ್ಕಂದ್ರೆ ಸ್ಕಿಪ್ ಮಾಡಿಕೊಂಡು ನೋಡ್ಬೋದು. ಕೇಳಬೇಕಂತ ಏನಿಲ್ಲ, ಸ್ಕಿಪ್ ಮಾಡಿಕೊಂಡು ನೋಡಿರಿ.